ನಮಸ್ಕಾರ ಗೆಳೆಯರೇ, ನನ್ನ ಹೆಸರು ಸುನೀತಾ ಶರ್ಮಾ. ನಾನು ರಾಷ್ಟ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯ ತಿರುಪತಿಯಲ್ಲಿ ಶಾಸ್ತ್ರಿ ಶಿಕ್ಷಾಶಾಸ್ತ್ರಿ ಅಂದರೆ ಬಿ ಎ ಬಿ ಎಡ್ ಮೂರನೇ ವರ್ಷದಲ್ಲಿ ಓದುತ್ತಿದ್ದೇನೆ. ಇಂದು ನಾವು ಕರ್ನಾಟಕದ ಸಂಸ್ಕೃತಿ, ಸೌಂದರ್ಯ ಮತ್ತು ಇತಿಹಾಸವನ್ನು ಒಂದೇ ಕಡೆ ಹೊಂದಿರುವ ಅದ್ಭುತ ನಗರ ಮೈಸೂರು ಬಗ್ಗೆ ಮಾತನಾಡೋಣ. ಇಲ್ಲಿ ಅರಮನೆಗಳ ಶೋಭೆ, ದಸರೆಯ ದೀಪಾಲಂಕಾರ ಮತ್ತು ಸ್ಯಾಂಡಲ್ವುಡ್ನ ಪರಿಮಳ ಎಲ್ಲವನ್ನೂ ನೋಡಿದರೂ ನಿಜಕ್ಕೂ ಮನಸ್ಸು ಮೆಚ್ಚುತ್ತದೆ. ಮೈಸೂರು ಕರ್ನಾಟಕದ ದಕ್ಷಿಣ ಭಾಗದಲ್ಲಿರುವ ಪ್ರಾಚೀನ ನಗರ. ಇದು ಚಾಮುಂಡಿ ಬೆಟ್ಟದ ಪಾದದಲ್ಲಿ ನೆಲೆಸಿದೆ. ಮೈಸೂರು ಎಂಬ ಹೆಸರು ಮಹಿಷಾಸುರನಿಂದ ಬಂದಿದೆ ಎಂದು ಪೌರಾಣಿಕ ಕಥೆ ಪ್ರಸಿದ್ಧ. ಮೈಸೂರನ್ನು ನಾವು ಕರ್ನಾಟಕದ ಸಂಸ್ಕೃತಿಯ ರಾಜಧಾನಿ ಎಂದು ಕರೆಯುತ್ತೇವೆ. ಮೈಸೂರು ಅರಮನೆ ಇದು ವಿಶ್ವದ ಅತ್ಯಂತ ಸುಂದರ ಅರಮನೆಗಳಲ್ಲಿ ಒಂದು. ರಾತ್ರಿ ಸಮಯದಲ್ಲಿ ಸಾವಿರಾರು ದೀಪಗಳಿಂದ ಅರಮನೆ ಬೆಳಗಿದಾಗ ಅದು ನಿಜಕ್ಕೂ ಪರಿಕಥೆಯ ಲೋಕದಂತೆ ಕಾಣುತ್ತದೆ. ಚಾಮುಂಡೇಶ್ವರಿ ದೇವಾಲಯ ಚಾಮುಂಡಿ ಬೆಟ್ಟದ ಮೇಲೆ ಇರುವ ಈ ದೇವಸ್ಥಾನ ಮೈಸೂರಿನ ದೇವತೆ ಚಾಮುಂಡೇಶ್ವರಿಯವರಿಗೆ ಸಮರ್ಪಿತ. ಪ್ರತಿ ವರ್ಷ ಸಾವಿರಾರು ಭಕ್ತರು ಇಲ್ಲಿಗೆ ಬಂದು ದೇವಿಯ ದರ್ಶನವನ್ನು ಪಡೆಯುತ್ತಾರೆ. ಬೃಂದಾವನ ಉದ್ಯಾನ ಇಲ್ಲಿ ಬೆಳಕಿನ ಕಿರಣಗಳ ಮಧ್ಯೆ ನಡೆಯುವ ಮ್ಯೂಸಿಕಲ್ ಫೌಂಟೇನ್ ಜನರ ಮನಸ್ಸು ಗೆಲ್ಲುತ್ತದೆ. ಮೈಸೂರು ಝೂ ಶ್ರೀ ಚಾಮರಾಜೇಂದ್ರ ಪ್ರಾಣಿ ಸಂಗ್ರಹಾಲಯ ಭಾರತದ ಅತ್ಯಂತ ಹಳೆಯ ಝೂಗಳಲ್ಲಿ ಒಂದು. ಇಲ್ಲಿ ವಿಶ್ವದ ಹಲವು ಭಾಗಗಳಿಂದ ಪ್ರಾಣಿಗಳನ್ನು ನೋಡಬಹುದು. ಸೆಂಟ್ ಫಿಲೋಮಿನಾ ಚರ್ಚ್ ಗಾಥಿಕ್ ಶೈಲಿಯ ಅದ್ಭುತ ನಿರ್ಮಾಣ. ಇದರ ಉದ್ದದ ಗೋಪುರಗಳು ಮೈಸೂರಿನ ಆಕರ್ಷಣೆಯ ಭಾಗ. ಮೈಸೂರು ದಸರಾ ಮೈಸೂರಿನ ಅತ್ಯಂತ ಪ್ರಸಿದ್ಧ ಹಬ್ಬ. ಇದನ್ನು ನಾಡಹಬ್ಬ ಎಂದು ಕರೆಯುತ್ತಾರೆ. ಹತ್ತು ದಿನಗಳ ಕಾಲ ನಡೆಯುವ ಈ ಹಬ್ಬದಲ್ಲಿ ಅರಮನೆ ದೀಪಾಲಂಕಾರ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಹಾಗೂ ಅಂಬಾರಿ ಮೇಲೆ ಚಾಮುಂಡೇಶ್ವರಿ ದೇವಿಯ ಮೂರ್ತಿಯನ್ನು ಕರೆದುಕೊಂಡು ಹೋಗುವ ಜಂಬೂ ಸವಾರಿ ಮೆರವಣಿಗೆ ಇವೆಲ್ಲವೂ ಲಕ್ಷಾಂತರ ಜನರನ್ನು ಆಕರ್ಷಿಸುತ್ತವೆ. ಮೈಸೂರು ಸಿಲ್ಕ್ ಸೀರೆಗಳು, ಮೈಸೂರು ಪಾಕ್ ಮತ್ತು ಸ್ಯಾಂಡಲ್ವುಡ್ ಉತ್ಪನ್ನಗಳು ಈ ನಗರವನ್ನು ದೇಶವ್ಯಾಪ್ತಿಯಾಗಿ ಪ್ರಸಿದ್ಧಗೊಳಿಸಿವೆ. ಶಿಕ್ಷಣದ ಕ್ಷೇತ್ರದಲ್ಲೂ ಮೈಸೂರು ಮುಂಚೂಣಿಯಲ್ಲಿದೆ. ಮೈಸೂರು ವಿಶ್ವವಿದ್ಯಾಲಯವು ಕರ್ನಾಟಕದ ಪ್ರಾಚೀನ ವಿಶ್ವವಿದ್ಯಾಲಯಗಳಲ್ಲಿ ಒಂದು. ಅನೇಕ ಮಹಾನ್ ಕನ್ನಡ ಕವಿಗಳು, ಲೇಖಕರು ಮತ್ತು ಪಂಡಿತರು ಇಲ್ಲಿಂದ ಹೊರಬಂದಿದ್ದಾರೆ. ಧನ್ಯವಾದಗಳು.